Hello everyone, welcome back to my channel. ನಾನು ನಿಮ್ಮ ಪ್ರೀತಿಯ ಚೈತ್ರ ಆರ್ ದೇವಾಡಿಗ ಮಾತಾಡ್ತಾ ಇರೋದು. ಸೊ Day 7ನಲ್ಲಿ ನಾವು ಇವತ್ತೇನು ನೋಡ್ತಾ ಇದ್ದೇವೆ ಅಂತ ಹೇಳಿದರೆ ಟೈಮ್ ಮ್ಯಾನೇಜ್ಮೆಂಟ್ ಬಗ್ಗೆ ನೋಡ್ತಾ ಇದ್ದೇವೆ. ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು not only for student, not only for professionals, ಎಲ್ಲರಿಗೂ ಟೈಮ್ ಮ್ಯಾನೇಜ್ಮೆಂಟ್ ಅನ್ನುವಂತಹ ಕಾನ್ಸೆಪ್ಟ್ ತುಂಬಾ ಮುಖ್ಯ ಆಗಿರ್ತದೆ. ಸೊ ಅದರ ಬಗ್ಗೆ ಆದಷ್ಟು ಇವತ್ತು ತಿಳ್ಕೊಳ್ಳೋಣ. ಮೊದಲನೇದಾಗಿ ಹೇಳಬೇಕು ಅಂತ ಹೇಳಿದರೆ Plan Your Day. ನೀವು ಸರಿಯಾಗಿ ಟೈಮನ್ನು ಮ್ಯಾನೇಜ್ ಮಾಡಬೇಕು ಅಂತ ಹೇಳಿದರೆ ನಿಮ್ಮ ಒಂದು ದಿನವನ್ನು ಸರಿಯಾಗಿ ಪ್ಲ್ಯಾನ್ ಮಾಡಿಕೊಳ್ಳೋದು ಮುಖ್ಯ ಆಗಿರ್ತದೆ. ಅದಕ್ಕಾಗಿ ನೀವು ಮಲಗುವ ಮುಂಚೆ to-do list ಮಾಡ್ಕೊಳ್ಬೇಕಾಗ್ತದೆ. To-do list ಮಾಡ್ಕೊಳ್ಳೋದು ಅಂತ ಹೇಳಿದರೆ ಟೈಮ್ ಬರೆದು ಅದಾದಮೇಲೆ ಯಾವ ಆ್ಯಕ್ಟಿವಿಟಿ ಮಾಡಬೇಕು ಅನ್ನೋದನ್ನು ಅದರ ಎದುರು ಬರೆದಿಟ್ಟರೆ ನಿಮಗೆ ಒಂದು ಕ್ಲಾರಿಟಿ ಸಿಗ್ತದೆ. ಅದರಿಂದಾಗಿ ನೀವು ಬೆಳಗ್ಗೆ ಏಳುವಾಗ ಯಾವುದೇ ಗೊಂದಲ ಇಲ್ಲದೆ, ಯಾವುದೇ ಟೈಮ್ ವೇಸ್ಟ್ ಮಾಡದೆ ಚೆನ್ನಾಗಿ ಆ ಒಂದು ಕೆಲಸವನ್ನು ಮಾಡಿ ಮುಗಿಸ್ತೀರಿ ಅಂತಲೇ ಹೇಳಬಹುದು. Second one, prioritize tasks. So ನೀವು ನಿಮ್ಮ ಟಾಸ್ಕ್ಗಳನ್ನು ಡಿವೈಡ್ ಮಾಡಬೇಕಾಗ್ತದೆ. ಸೊ ಯಾವ ರೀತಿಯಾಗಿ ಡಿವೈಡ್ ಮಾಡೋದು ಅಂತ ಹೇಳಿದರೆ, ಮೊದಲಿಗೆ ಅರ್ಜೆಂಟ್ ವರ್ಕ್ ಯಾವುದು, ಇಂಪಾರ್ಟೆಂಟ್ ವರ್ಕ್ ಯಾವುದು, ಲೆಸ್ ಅರ್ಜೆಂಟ್ ಹಾಗೆಯೇ ಲೆಸ್ ಇಂಪಾರ್ಟೆಂಟ್ ವರ್ಕನ್ನು ಡಿವೈಡ್ ಮಾಡ್ಕೊಳ್ಳಿ. ಸೊ ಈಗ ಅರ್ಜೆಂಟ್ ಹಾಗೆ ಇಂಪಾರ್ಟೆಂಟು ಆಗಿರುವಂತಹ ವರ್ಕನ್ನು ಮೊದಲು ಕಂಪ್ಲೀಟ್ ಮಾಡುವಂತೆ ನೋಡ್ಕೊಳ್ಳಿ. ಅದಾದಮೇಲೆ ಈ ಒಂದು ಕಡಿಮೆ ಅರ್ಜೆಂಟ್ ಆಗಿರುವಂತಹ ಹಾಗೆಯೇ ಕಡಿಮೆ ಇಂಪಾರ್ಟೆಂಟ್ ಆಗಿರುವಂತಹ ವರ್ಕನ್ನು ಹಾಕ್ಕೊಳ್ಳಿ. ಇದರಿಂದಾಗಿ ಏನಾಗ್ತದೆ ಅಂತ ಹೇಳಿದರೆ last-minute stress ಅನ್ನುವಂಥದ್ದು ನಮ್ಮಿಂದ ದೂರ ಆಗಲಿಕ್ಕೆ ಸಾಧ್ಯ ಆಗ್ತದೆ. Then use Pomodoro ಅಥವಾ Meowdoro technique. Pomodoro technique ಅಂತ ಹೇಳಿದರೆ ನಾನು ಈಗಾಗಲೇ ಹೇಳಿ ಆಗಿದೆ, 25 ಮಿನಿಟ್ಸ್ ಸ್ಟಡಿ ಮಾಡಿ ಆದಮೇಲೆ 5 ಮಿನಿಟ್ಸ್ ಬ್ರೇಕ್ ತಗೊಳ್ಳೋದು. ಅದು not only for study, ಯಾವುದೇ ಒಂದು ವರ್ಕಿಗಾಗಲಿ 25 ಮಿನಿಟ್ಸನ್ನು ವರ್ಕ್ ಕಂಪ್ಲೀಟ್ ಮಾಡಲಿಕ್ಕೆ ತಗೊಂಡು 5 ಮಿನಿಟ್ಸನ್ನು ಬ್ರೇಕಿಗೆ ಅಂತ ಹೇಳಿ ಇಟ್ಟರೆ ನಿಮ್ಮ ಒಂದು ವರ್ಕ್ ತುಂಬಾ ಚೆನ್ನಾಗಿ ಸಕ್ಸಸ್ಫುಲ್ಲಿಯಾಗಿ ನೆರವೇರ್ತದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಈ ಮಿಯೋಡೋರೋ ಟೆಕ್ನಿಕ್ ಅಂತ ಹೇಳಿದರೆ ಏನು ಅಂತ ಹೇಳಿ ಯೋಚನೆ ಮಾಡ್ತಿರ್ಬೋದು. ಮಿಯೋ ಅಂತ ಹೇಳಿದರೆ ನಿಮಗೆ ಗೊತ್ತು, ಬೆಕ್ಕಿನ ಒಂದು ವಾಯ್ಸ್. ಸೊ Pomodoro ಥರನೇ ಒಂದು ಡಿಜಿಟಲ್ ಟೂಲ್. ಸೊ ಇಲ್ಲಿ ಏನು ಫನ್ ಅಂತ ಹೇಳಿದರೆ ನಿಮಗೆ 25 ಮಿನಿಟ್ಸ್ ಆದಮೇಲೆ ಬ್ರೇಕ್ ಬೇಕಲ್ಲ, ಸೊ ಈ ಬ್ರೇಕಿಗೆ ಈ ಮಿಯಾವ್ ಅನ್ನುವಂಥ ವಾಯ್ಸ್ ಬರ್ತದೆ. ಸೊ ಇದು ಒಂಥರ ಫನ್ನಾಗಿ ಕ್ರೇಜಿಯಾಗಿರ್ತದೆ. ಸೊ ಅದರಿಂದಾಗಿ ಮಿಯೋಡೋರೋ ಟೆಕ್ನಿಕ್ ಅಂತ ಕೂಡ ಇದನ್ನು ಕರೀತಾರೆ. Avoid Multitasking. ಒಂದು ಟೈಮಿಗೆ ಒಂದೇ ಒಂದು ಟಾಸ್ಕ್ ಮೇಲೆ ಕಂಪ್ಲೀಟ್ ಫೋಕಸ್ ಆಗಿರೋದ್ರಿಂದಾಗಿ ಅದರ ಕ್ವಾಲಿಟಿ ಅನ್ನೋದು ಇಂಪ್ರೂವ್ ಆಗ್ತದೆ. ಹಾಗೆಯೇ ನಾವು ಫೋಕಸ್ ಆಗಿರುವ ಕಾರಣದಿಂದಾಗಿ ಸ್ಪೀಡ್ ಅನ್ನೋದು ಇನ್ಕ್ರೀಸ್ ಆಗ್ತದೆ ಅಂತಲೇ ಹೇಳಬಹುದು. ಯಾವಾಗ ಸ್ಪೀಡ್ ಮತ್ತು ಕ್ವಾಲಿಟಿ ಇಂಪ್ರೂವ್ ಆಗ್ತದೆ, ಆಬ್ವಿಯಸ್ಲಿ ನಾವು ಆ ಟಾಸ್ಕನ್ನು ಪರ್ಫೆಕ್ಟಾಗಿ ಕಂಪ್ಲೀಟ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. Next, use digital tools. ನೀವು ಯಾವ ರೀತಿಯ ಡಿಜಿಟಲ್ ಟೂಲ್ಸ್ಗಳನ್ನು ಕೂಡ ಬಳಸ್ಬೋದು, ಲೈಕ್ ಗೂಗಲ್ ಕ್ಯಾಲೆಂಡರ್ ಆಗಿರ್ಬೋದು, ನೋಷನ್ ಆಗಿರ್ಬೋದು, ಟ್ರೆಲೋ ಹೆಲ್ಪ್ ಆಗಿರಬಹುದು, ಗೂಗಲ್ ಟಾಸ್ಕ್ ಕೂಡ ನೀವು ಬಳಸ್ಕೋಬಹುದು. ಇದೇನು ಮಾಡ್ತದೆ ಅಂತ ಹೇಳಿದರೆ ರಿಮೈಂಡ್ ಮಾಡಲಿಕ್ಕೆ ಹೆಲ್ಪ್ ಮಾಡ್ತದೆ. ಹಾಗೆಯೇ ಟ್ರ್ಯಾಕ್ ಪ್ರೋಗ್ರೆಸ್, ಎಷ್ಟು ವರ್ಕನ್ನು ನಾವು ಟಾಸ್ಕನ್ನು ಕಂಪ್ಲೀಟ್ ಮಾಡಿದ್ದೇವೆ ಅನ್ನೋದನ್ನು ಕೂಡ ಮೌಲ್ಯಮಾಪನ ಮಾಡಲಿಕ್ಕೆ ಇದು ಹೆಲ್ಪ್ ಆಗ್ತದೆ. ಹಾಗೆಯೇ ಈ ಕೆಲಸ ಉಂಟು ನಿನಗೆ ಅನ್ನೋದನ್ನು ರಿಮೈಂಡ್ ಮಾಡಲಿಕ್ಕೆ ಕೂಡ ಇಂಥ ಒಂದು ಡಿಜಿಟಲ್ ಟೂಲ್ಸ್ಗಳು ಹೆಲ್ಪ್ ಆಗ್ತದೆ. Set deadlines. ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ, ಇವನ್ ಅದು ಸ್ಮಾಲ್ ವರ್ಕೇ ಆಗಿರಲಿ, ನೀವು ಟೈಮ್ ಲಿಮಿಟನ್ನು ಸೆಟ್ ಮಾಡ್ಕೊಳ್ಬೇಕಾಗ್ತದೆ. ಇದರಿಂದಾಗಿ ನಿಮ್ಮ ಬ್ರೈನಿಗೆ ಒಂದು ಡೆಡ್ಲೈನ್ ಸಿಗೋದ್ರಿಂದಾಗಿ ನೀವು ಆ ಒಂದು ವರ್ಕನ್ನು ಅದೇ ಟೈಮ್ನಲ್ಲಿ ಕಂಪ್ಲೀಟ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀರಿ. ಇದರಿಂದಾಗಿ ಫಾಸ್ಟರಾಗಿ ನಿಮ್ಮ ಒಂದು ವರ್ಕ್ ಕಂಪ್ಲೀಟ್ ಆಗ್ತದೆ. ನೆಕ್ಸ್ಟ್ ಸೆವೆಂತ್ ಒನ್ ಹೇಳಬೇಕು ಅಂತ ಹೇಳಿದರೆ ಮಾರ್ನಿಂಗ್ ಎನರ್ಜಿ ರೂಲ್. ಈ ಮಾರ್ನಿಂಗ್ ಟೈಮಲ್ಲಿ ನಿಮ್ಮ ಜೊತೆ ತುಂಬ ಎನರ್ಜಿ ಇರ್ತದೆ. ಸೊ ಹಾಗಾಗಿ ಆ ಟೈಮ್ನಲ್ಲಿ ನೀವು ಹಾರ್ಡ್ ಟಾಸ್ಕ್ಗಳನ್ನು ಮಾಡೋದ್ರಿಂದಾಗಿ ನಿಮ್ಮ ಒಂದು ಹಾರ್ಡ್ ಟಾಸ್ಕ್ ಆದಷ್ಟು ಕ್ವಾಲಿಟಿ ವರ್ಕಾಗಿ ಕನ್ವರ್ಟ್ ಆಗ್ತದೆ. ಈ ಹಾರ್ಡ್ ವರ್ಕನ್ನು ಬೆಳಿಗ್ಗೆ ಯಾಕೆ ಮಾಡಬೇಕು ಅಂತ ಹೇಳಿದರೆ, ಆ ಒಂದು ಟೈಮ್ನಲ್ಲಿ ನಿಮ್ಮ ಮೈಂಡ್ ಫುಲ್ ಫ್ರೆಶ್ ಆಗಿರ್ತದೆ, ಹಾಗೆಯೇ ಮೆಮೊರಿ ಪವರ್ ಸ್ಟ್ರಾಂಗ್ ಆಗಿರ್ತದೆ. ದಿನ ಕಳೆದಂತೆ ನಿಮ್ಮ ಎನರ್ಜಿ ಲೋ ಆಗ್ತಾ ಬರ್ತದೆ. ಆದ್ದರಿಂದಾಗಿ ನೀವು ಫಸ್ಟಿಗೆ ಈಸಿಯಾದ ಟಾಸ್ಕ್ ಮಾಡಿ then hard ಟಾಸ್ಕಿಗೆ ಕೂತ್ರೆ ಆಬ್ವಿಯಸ್ಲಿ ಆ ಟಾಸ್ಕ್ ಎಫೆಕ್ಟಿವ್ ಆಗಿ ಕಂಪ್ಲೀಟ್ ಆಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ದರಿಂದಾಗಿ ಹಾರ್ಡ್ ಟಾಸ್ಕನ್ನು ಮೊದಲೇ ಮುಗಿಸಿದರೆ ನಿಮಗೂ ಒಂದು ಸಮಾಧಾನ ಇರ್ತದೆ, ಹಬ್ಬ ಮುಗಿತಲ್ವಾ ಅಂತ ಹೇಳಿ. ಅದಾದಮೇಲೆ ನೀವು ಈಸಿ ಟಾಸ್ಕ್ಗಳನ್ನು ಮತ್ತೆ ಕೂಡ ಮಾಡ್ಕೋಬಹುದು, ಅದಕ್ಕೆ ಹೆಚ್ಚು ಎನರ್ಜಿ ಕೂಡ ಬೇಕಾಗಿರೋದಿಲ್ಲ. Next, say no politely. ನೀವು ನೋ ಅಂತ ಹೇಳಬೇಕಾಗ್ತದೆ. ಯಾವುದಕ್ಕೆ ಅಂತ ಹೇಳಿದರೆ, ಈ ಅನ್ವಾಂಟೆಡ್ ಟಾಕ್ಸ್, ಕೆಲವೊಂದು ಹರಟೆ ಹೊಡೆಯುವಂತಹ ಸನ್ನಿವೇಶಗಳು ಕ್ರಿಯೇಟ್ ಆಗ್ತದೆ ಅಥವಾ ನೀವೇ ಕ್ರಿಯೇಟ್ ಮಾಡ್ಕೋಬಹುದು. ಇದೇನಂತ ಹೇಳಿದರೆ ಒಂದು ದೊಡ್ಡ ಟೈಮ್ ವೇಸ್ಟ್ ಅಂತ ಹೇಳಿ ಆಗ್ತದೆ. ಅದಕ್ಕೋಸ್ಕರ ನೀವು ಅದೇ ಒಂದು ಅನ್ವಾಂಟೆಡ್ ಟಾಕ್ಸ್ಗೆ ಹೋಗುವ ಮೊದಲು ನೀವು ನಿಮ್ಮನ್ನು ಪ್ರಶ್ನೆ ಮಾಡ್ಕೊಳ್ಬೇಕಾಗ್ತದೆ, ಇದರಿಂದ ನನಗೇನಾದರೂ ಕಲೀಲಿಕ್ಕೆ ಸಿಗ್ತದೆ, ನನಗೇನಾದರೂ ಯೂಸ್ ಇದೆಯಾ ಅಂತ ಹೇಳಿ. ಆಬ್ವಿಯಸ್ಲಿ ಅದರಿಂದ ಯೂಸ್ ಇಲ್ಲ ಅಂತ ಹೇಳಿ ಗೊತ್ತಾದ ಕೂಡಲೇ ನೀವು ಈ ರೀತಿಯ ಟೈಮ್ ವೇಸ್ಟಿಗೆ ಅವಕಾಶ ಮಾಡಿಕೊಡದೆ ಅಲ್ಲಿಂದ ಎಸ್ಕೇಪ್ ಆಗಬೇಕು ಅಂತಲೇ ಹೇಳಬಹುದು. ನೋ ಅಂತ ಹೇಳೋದಕ್ಕೂ ಕೂಡ ಒಂದು ರೀತಿ ನೀತಿ ಅಂತ ಹೇಳಿ ಇರ್ತದೆ. ಸೊ ಬೇರೆಯವರಿಗೆ ಹರ್ಟ್ ಆಗದ ರೀತಿ ನಾವು ಆ ಜಾಗದಿಂದ ಎಸ್ಕೇಪ್ ಆಗಬೇಕು ಅಂತಲೇ ಹೇಳಬಹುದು. ನೈಟ್ ರಿವ್ಯೂ, ನೀವು ರಾತ್ರಿ ಟೈಮಿಗೆ ಎಷ್ಟು ಕೆಲಸ ಆಗಿದೆ, ಎಷ್ಟು ಬಾಕಿ ಉಳಿದಿದೆ ಅಂತ ಹೇಳಿ ಮೆಷರ್ ಮಾಡಬೇಕಾಗ್ತದೆ. ಈ ಮೌಲ್ಯಮಾಪನ ಮಾಡೋದ್ರಿಂದಾಗಿ ಏನಾಗ ಗೊತ್ತಾಗ್ತದೆ ಅಂತ ಹೇಳಿದರೆ, ನಮ್ಮ ಒಂದು ಟೈಮ್ ಮ್ಯಾನೇಜ್ಮೆಂಟ್ ಎಷ್ಟು ಸಕ್ಸಸ್ಫುಲಿಯಾಗಿ ಹೋಗಿದೆ ಅನ್ನೋದು ನಮಗೆ ತಿಳಿತದೆ. ಹಾಗೆಯೇ ನಾವು ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಟೈಮ್ ಟೇಬಲನ್ನು ಪ್ರಿಪೇರ್ ಮಾಡಿಕೊಳ್ಳೋದು, ಯಾವ ರೀತಿ ಟೈಮನ್ನು ಮ್ಯಾನೇಜ್ ಮಾಡೋದು ಅನ್ನೋದೆಲ್ಲ ನೋಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. Next one, balance life. So ನೀವು ಸ್ಟಡಿ ಮಾಡ್ತಾ ಇರೋದಾಗಿರ್ಬೋದು, ವರ್ಕ್ ಮಾಡ್ತಾ ಇರೋದಾಗಿರ್ಬೋದು, ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದಾಗಿರ್ಬೋದು, ಹಾಗೆ ನಿಮ್ಮ ಜೊತೆಗೆ ನೀವಿದ್ದು ಸೆಲ್ಫ್ ಕೇರ್ ಮಾಡ್ಕೊಳ್ಳೋದಾಗಿರ್ಬೋದು, ಹಾಗೆಯೇ ಬೆಟರ್ ಸ್ಲೀಪ್ ಆಗಿರ್ಬೋದು, ಇದೆಲ್ಲವನ್ನು ಬ್ಯಾಲೆನ್ಸ್ ಮಾಡಿದರೆ ಮಾತ್ರ ನೀವೊಂದು ಹೆಲ್ತಿ ಲೈಫ್ ಸ್ಟೈಲನ್ನು ಬದುಕಲಿಕ್ಕಾಗ್ತದೆ. ಹಾಗೆಯೇ ಈ ಸಮಾಜದಲ್ಲಿ ಸಕ್ಸಸ್ಫುಲ್ ವ್ಯಕ್ತಿಯಾಗಿ ಇರಲಿಕ್ಕೆ ಸಾಧ್ಯ ಆಗ್ತದೆ.